ನಮಸ್ಕಾರ ವೀಕ್ಷಕರೇ, ಇಂದಿನ ತರಗತಿಯಲ್ಲಿ ನಾವು ಸವರ್ಣ ದೀರ್ಘ ಸಂಧಿಯ ಬಗ್ಗೆ ತಿಳಿದುಕೊಂಡಿದ್ದೇವೆ. ಇಂದು ಗುಣಸಂಧಿ ಎಂದರೇನು ತಿಳಿದುಕೊಳ್ಳೋಣ. ಗುಣಸಂಧಿ ಎಂದರೇನು ಕೆಲವು ಉದಾಹರಣೆಗಳೊಂದಿಗೆ ತಿಳಿದುಕೊಳ್ಳೋಣ. ಪೂರ್ವ ಪದದ ಅಂತ್ಯದಲ್ಲಿರುವ ಅ ಆ ಕಾರಗಳೊಡನೆ ಉತ್ತರ ಪದದ ಆದಿಯಲ್ಲಿರುವ ಇ ಈ ಕಾರಗಳೊಡನೆ ಉತ್ತರ ಪದದ ಆದಿಯಲ್ಲಿರುವ ಉ ಊ ಕಾರಗಳು ಸೇರಿ ಸಂಧಿಯಾದಾಗ ಅವೆರಡರ ಸ್ಥಾನದಲ್ಲಿ ಓಕಾರವು ಪೂರ್ವ ಪದದ ಅಂತ್ಯದಲ್ಲಿರುವ ಅ ಆ ಕಾರಗಳೊಡನೆ ಉತ್ತರ ಪದದ ಆದಿಯಲ್ಲಿರುವ ಋ ಕಾರಗಳು ಸೇರಿ ಸಂಧಿಯಾದಾಗ ಅವೆರಡರ ಸ್ಥಾನದಲ್ಲಿ ಅರ್ಕಾರವು ಏಕಾದೇಶವಾಗಿ ಬಂದರೆ ಅದನ್ನು ಗುಣಸಂಧಿ ಎಂದು ಕರೆಯುವರು. ಕೆಲವು ಉದಾಹರಣೆಗಳು ನೋಡೋಣ. ನರ ಅಧಿಕ್ ಇಂದ್ರ ನರೇಂದ್ರ, ದೇವ ಅಧಿಕ್ ಇಂದ್ರ ದೇವೇಂದ್ರ, ಜ್ಞಾನ ಅಧಿಕ್ ಈಶ್ವರ ಜ್ಞಾನೇಶ್ವರ, ಮಹಾ ಅಧಿಕ್ ಈಶ ಮಹೇಶ, ಮಹಾ ಅಧಿಕ್ ಈಶ್ವರ ಮಹೇಶ್ವರ, ಗಣ ಅಧಿಕ್ ಈಶ ಗಣೇಶ, ಧರ ಅಧಿಕ್ ಇಂದ್ರ ಧರೇಂದ್ರ, ಸೂರ್ಯ ಅಧಿಕ್ ಉದಯ ಸೂರ್ಯೋದಯ, ಮಹಾ ಅಧಿಕ್ ಋಷಿ ಮಹರ್ಷಿ. ವೃದ್ಧಿ ಸಂಧಿ ಎಂದರೇನು ನೋಡೋಣ. ಪೂರ್ವಪದ ಅಂತ್ಯದಲ್ಲಿರುವ ಅ ಆ ಕಾರಗಳೊಡನೆ ಉತ್ತರ ಪದದ ಆದಿಯಲ್ಲಿರುವ ಎ ಐ ಕಾರಗಳು ಸೇರಿ ಸಂಧಿಯಾದಾಗ ಅವೆರಡರ ಸ್ಥಾನದಲ್ಲಿ ಐಕಾರವು ಪೂರ್ವಪದದ ಅಂತ್ಯದಲ್ಲಿರುವ ಅ ಆ ಕಾರಗಳೊಡನೆ ಉತ್ತರ ಪದದ ಆದಿಯಲ್ಲಿರುವ ಓ ಔ ಕಾರಗಳು ಸೇರಿ ಸಂಧಿಯಾದಾಗ ಅವೆರಡರ ಸ್ಥಾನದಲ್ಲಿ ಔಕಾರವು ಏಕಾದೇಶವಾಗಿ ಬಂದರೆ ಅದನ್ನು ವೃದ್ಧಿ ಸಂಧಿ ಎನ್ನುವರು. ಕೆಲವು ಉದಾಹರಣೆಯನ್ನು ನೋಡೋಣ. ಏಕ ಅಧಿಕ್ ಏಕ ಏಕೈಕ, ಲೋಕ ಅಧಿಕ್ ಏಕವೀರ ಲೋಕೈಕವೀರ, ಅಷ್ಟ ಅಧಿಕ್ ಐಶ್ವರ್ಯ ಅಷ್ಟೈಶ್ವರ್ಯ, ರಾಜ ಅಧಿಕ್ ಐಶ್ವರ್ಯ ರಾಜೈಶ್ವರ್ಯ, ಮಹಾ ಅಧಿಕ್ ಐಶ್ವರ್ಯ ಮಹೈಶ್ವರ್ಯ, ವನ ಅಧಿಕ್ ಔಷಧಿ ವನೌಷಧಿ, ದಿವ್ಯ ಅಧಿಕ್ ಔಷಧ ದಿವ್ಯೌಷಧ, ಮಹಾ ಅಧಿಕ್ ಔದಾರ್ಯ ಮಹೌದಾರ್ಯ. ಧನ್ಯವಾದಗಳು.